Hi hello friends, welcome back to BJKitchenHeaven. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಸಿಂಪಲ್ ಆಗಿರೋ ಚಿಕನ್ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೇರಳ ಸ್ಟೈಲ್ ಇದು. ಸೊ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಸೊ ಡ್ರಮ್ ಸ್ಟಿಕ್ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ಫಸ್ಟ್ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಈ ಚಿಕನ್ ಪೀಸಸ್ನ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸ್ಲಿಟ್ಸ್ ಮಾಡಿಟ್ಟಿದ್ದೀನಿ. ಈಗ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನು. ಒಂದು 2 ಟೀ ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡರು. ಸೊ ಇದು ಖಾರ ನೀವು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. 1 ಟೀ ಸ್ಪೂನ್ ಧನಿಯಾ ಪೌಡರು, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಪೌಡರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಂಬೆಹಣ್ಣು ರಸ 1 ಟೇಬಲ್ ಸ್ಪೂನ್ ಆಗಷ್ಟು ಅಥವಾ 2 ನೋಡಿಕೊಂಡು. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಇದೊಂದು 2 ಟೀ ಸ್ಪೂನ್ ಇದೆ. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಕೈಯಲ್ಲೇ ಮಾಡಿದ್ರೆ ಚೆನ್ನಾಗೆಲ್ಲನೂ ಕೋಟ್ ಆಗುತ್ತೆ ಮಸಾಲೆಯಿಂದ. ಸೊ ಈ ಥರ ನೋಡಿ ಚೆನ್ನಾಗೆ ಎಲ್ಲದಕ್ಕೂ ಎಲ್ಲ ಪೀಸಸ್ಗೂ ಕೋಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದೊಂದು 30 ಮಿನಿಟ್ಸಿಂದ 1 ಅವರ್ ಮ್ಯಾರಿನೇಟ್ ಆಗಕ್ಕೆ ಬಿಡೋಣ. ಸೊ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು 1 ಅವರ್ ಅಥವಾ 30 ಮಿನಿಟ್ಸ್, ಟೈಮ್ ಇಲ್ಲ ಅಂದರೆ ಒಂದು 30 ನಿಮಿಷನಾದರೂ ಇದು ಮ್ಯಾರಿನೇಟ್ ಆಗಲಿ. ಸೊ ಆಗ ಉಪ್ಪು ಖಾರ ಎಲ್ಲ ಸ್ವಲ್ಪ ಚೆನ್ನಾಗಿ ಹಿಡಿಯುತ್ತೆ ಅಂತ. ಸೊ ಈಗ 1 ಅವರ್ ಆಗಿದೆ ಮ್ಯಾರಿನೇಟ್ ಆಗಿ. ಸೊ ಈಗ ಇದನ್ನು ಫ್ರೈ ಮಾಡೋಣ. ಸೊ ಒಂದು ಅಗಲವಾಗಿರೋ ಪ್ಯಾನ್ ತೊಗೊಂಡಿದ್ದೀನಿ. ಸೊ ಪ್ಯಾನ್ ಅಥವಾ ತವಾ ಯಾವುದಾದ್ರೂ ತೊಗೊಬೋದು, ಸ್ವಲ್ಪ ಅಗಲವಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಎಣ್ಣೆ ಹಾಕೋಣ. ಸೊ ಪ್ಯಾನ್ ಬಿಸಿಯಾಗಿದೆ. ಈಗ ಒಂದು 6-7 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಇದು ಜಾಸ್ತಿ ಎಣ್ಣೆ ಏನು ಹಿಡಿಯಲ್ಲ, ಶಾಲೋ ಫ್ರೈ ಮಾಡೋಣ. ಸೊ ಎಣ್ಣೆ ಬಿಸಿಯಾಗಿರುತ್ತೆ. ಸೊ ಇದು ಒಂದೊಂದೇ ಪೀಸಸ್ನ ಹಾಕೋಣ.
ಸೊ ಇನ್ನು ಸ್ವಲ್ಪ ಮಸಾಲೆ ಏನಾದರೂ ಮಿಕ್ಕಿದ್ರೆ ಅದನ್ನು ಇದಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ಬೋದು. ಸೊ ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಬೋಣ. ಆಮೇಲೆ ಒಂದು 5 ನಿಮಿಷ ಆದಮೇಲೆ ಇದನ್ನು ಕವರ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೊಂದು ಚೆನ್ನಾಗಿ ಕುಕ್ ಆಗಬೇಕು ಒಂದು ಸೈಡು, ಆಮೇಲೆ ಇನ್ನೊಂದು ಸೈಡ್ ಅದೇ ಥರ ಫ್ರೈ ಆಗಬೇಕು. ಓಕೆ, ಸೊ ಈಗ 5 ನಿಮಿಷ ಆಗಿದೆ. ಸೊ ಇದನ್ನು ಫ್ಲಿಪ್ ಮಾಡಿಬಿಟ್ಟು ಇನ್ನೊಂದು ಸೈಡು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಸೊ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಬಿಟ್ಟು ಕವರ್ ಮಾಡಿ ಒಂದು 5 ನಿಮಿಷ ಬಿಟ್ಟು ಮತ್ತೆ ತಿರುಗಿಸೋಣ. ಸೊ ಆಗಾಗ ಸ್ವಲ್ಪ ನೋಡ್ಕೊತಾ ಇರಬೇಕು, ಇಲ್ಲದಿರೆ ಕೆಳಗೆ ಸೀದೋಗುತ್ತೆ, ಬೆಂದಿರಲ್ಲ. ಈಗ ಒಂದು 5-6 ನಿಮಿಷ ಆಗಿದೆ, ತೆಗೆದು ನೋಡೋಣ. ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಎಲ್ಲ ಮಧ್ಯಕ್ಕೆ ತಗೊಂಡ್ರೆ ಅದೆಲ್ಲ ಚೆನ್ನಾಗಿ, ಯಾಕಂದರೆ ಮಧ್ಯದಲ್ಲಿ ಸ್ವಲ್ಪ ಹೀಟ್ ಚೆನ್ನಾಗಿರುತ್ತೆ. ಸೊ ಮತ್ತೆ ಇದನ್ನು ಇನ್ನೊಂದು ಸೈಡ್ ಕೂಡ ಈ ಸೈಡ್ ಚೆನ್ನಾಗಿ ಕವರ್ ಮಾಡಿಬಿಟ್ಟು ಇನ್ನೊಂದು 5-10 ನಿಮಿಷ ಇದನ್ನು ಅದೇ ಥರ ಫ್ರೈ ಮಾಡೋಣ. ಸೊ ಎಲ್ಲ ಸೈಡು ಚೆನ್ನಾಗಿ ಇದು ಫ್ರೈ ಆಗಬೇಕು. ಸೊ ಆಮೇಲೆ ಸಾಫ್ಟ್ ಕೂಡ ಆಗಬೇಕು, ಯಾಕಂದರೆ ಒಳಗೆ ತನಕ ಅದು ಚೆನ್ನಾಗಿ ಬೇಯಬೇಕಲ್ಲ. ಸೊ ಒಂದು ನೈಫ್ ಅಥವಾ ಒಂದು ಫೋರ್ಕ್ ತೊಗೊಂಡು ಅದನ್ನು ಹಿಂಗೆ ಪ್ರೆಸ್ ಮಾಡಿ ನೋಡಬೇಕು. ಸೊ ಅದು ಈಸಿಯಾಗೆ ಬಿಟ್ಕೊಂಡ್ರೆ ಚೆನ್ನಾಗಿ ಬೆಂದಿದೆ ಅಂತ, ಇಲ್ಲ ಅಂದರೆ ಇನ್ನೊಂದು 5-10 ನಿಮಿಷ ಹಾಗೆ ಬಿಡೋಣ. ಸೊ ಈಗ ಒಂದು ಫೋರ್ಕ್ ತಗೊಂಡು ನೋಡೋಣ, ಅದು ಈಸಿಯಾಗಿ ಬಿಟ್ಕೊಳುತ್ತೆ ಅಂದರೆ ಇದು ಬೆಂದಿದೆ ಅಂತ. ಓಕೆ, ಸೊ ಆಲ್ಮೋಸ್ಟ್ ಬೆಂದಿದೆ. ಇನ್ನೊಂದು 5 ಮಿನಿಟ್ಸ್ ಇಟ್ಟಿರ್ತೀನಿ.
ಸೊ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ನೋಡಿ. ಈಸಿಯಾಗಿ ಇದನ್ನು ಒಳಗೆ ತನಕ ಫೋರ್ಕ್ನ ಇದು ಮಾಡಿದಾಗ ಈಸಿಯಾಗಿ ಹೋಗ್ತಾ ಇದೆ. ಸೊ ಈಗ ಇದನ್ನು ತೆಗಿಯೋಣ. ಸೊ ಇದ್ರ ಮೇಲೆ ಬೇಕಾದರೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಸ್ಪ್ರಿಂಕಲ್ ಮಾಡ್ಬೋದು. ಸೊ ಅದಕ್ಕೊಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. So Kerala style drumstick chicken fry ರೆಡಿಯಾಗಿದೆ. ಸೊ ಈಗ ಬನ್ನಿ ಸರ್ವ್ ಮಾಡೋಣ. So Kerala style drumstick chicken drumstick ready ಇದೆ. ಸೊ ಎಷ್ಟು ಜ್ಯೂಸಿಯಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇದು ಸ್ವಲ್ಪ ನಿಧಾನ ಆದರೂ ಪರ್ಫೆಕ್ಟಾಗಿ ಒಳಗೆ ತನಕ ಕುಕ್ ಆಗಬೇಕಿದು. ಸೊ ಆಗ ಸೂಪರಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ಆಮೇಲೆ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಮುಂದಿನ ವೀಡಿಯೋಲಿ ಸಿಗೋ ತನಕ take care, bye. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಟ್ರೈ ಮಾಡಿ ಈ ವೀಕೆಂಡು, ನಿಮಗೂ ಇಷ್ಟ ಆಗುತ್ತೆ. So take care, bye.